ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಸ್ವಾಭಿಮಾನದ ಬದುಕು. ರೈತನಿಗೆ ಬೇರೆ ಯಾವ ವ್ಯಾಪಾರ ವಹಿವಾಟು ಏನು ಗೊತ್ತಿಲ್ಲ. ರೈತ ಬೆಳೆ ಬೆಳೀತಾನೆ, ಅದು ಮಳೆ ಬಂದು ಅತಿವೃಷ್ಟಿನೋ ಅನಾವೃಷ್ಟಿನೋ ಆದ್ರೂ ಕೂಡ ಮತ್ತೊಂದು ಇನ್ನೊಂದು ಬೆಳೆ ಬೆಳೆಯಕ್ಕೆ ರೈತ ಸಿದ್ಧ ಆಗ್ತಾನೆ. ರೈತನಿಗೆ ಗೊತ್ತಿರದೆ ಭೂಮಿ ತಾಯಿಯನ್ನು ನಂಬ್ಕೊಂಡು ಇವತ್ತು ರೈತ ಏನು ಬದುಕ್ತಾ ಇದ್ದಾನೆ, ಅದನ್ನ ಬಿಟ್ರೆ ರೈತನಿಗೆ ಬೇರೆ ಏನು ಗೊತ್ತಿಲ್ಲ, ಬೇರೆ ಏನು ವಹಿವಾಟು ವ್ಯಾಪಾರಗಳು ಏನು ಗೊತ್ತಿಲ್ಲ ನಮ್ಮ ರೈತನಿಗೆ. ಇಂಥ ಒಬ್ಬ ರೈತನ ಬದುಕನ್ನ ಕಟ್ಕೊಡ್ತಕ್ಕಂಥ ಗ್ಯಾರಂಟಿಯನ್ನು ಏನಾದ್ರು ಮಾತಾಡಿದ್ದೀರೇನ್ರಿ? ಯಾವನಿಗ್ರಿ ಬೇಕು ನಿಮ್ಗೆ 2000 ರೂಪಾಯಿ ಗ್ಯಾರಂಟಿ? ಕೊಡ್ರಿ ನೀರು ನಮ್ಮ ರೈತರಿಗೆ. ಆ 2000 ರೂಪಾಯಿ 2000 ಸೇರಿಸಿ ರೈತ ನಿಮ್ಮ ಸರ್ಕಾರಕ್ಕೆ ವಾಪಸ್ ಕೊಡ್ತಕ್ಕಂಥ ಶಕ್ತಿಯ ಸಾಮರ್ಥ್ಯ ರೈತನಿಗಿದ್ದ ಮೇಲೆ ನಿಮ್ ಗ್ಯಾರಂಟಿ ಮೇಲೆ ಯಾರೇ ನಂಬಿಕೆ ಇಟ್ಕೊಂಡಿದ್ದಾನೆ? ಇವತ್ತೇನು 79 TMC ನೀರನ್ನ ನಾವು ನೋಡ್ತಾ ಇದ್ದೇವೆ. ಇದೇ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಾಗ ಇದೇ ತರ ಸಂಕಷ್ಟ ಬಂತು, ಇದಕ್ಕಿಂತ ಕಮ್ಮಿ ಇತ್ತು. ಆದ್ರೂ ಕೂಡ ಕುಮಾರಣ್ಣವರು ನೀರನ್ನ ಕೊಟ್ಟರು. ಈ ಮಾತನ್ನು ಹೇಳ್ತಾ ಇದ್ದೆ. ಇನ್ನ ನಾಯಕರುಗಳು ಮಾತಾಡ್ತಾರೆ ಅನ್ಕಂಡೆ, ಮತ್ತೆ ಬಂದು ನಾಡಗೌಡರು ಸಾಹೇಬರು ಆ ಒಂದು ವಿಚಾರನ ತಿಳಿಸ್ಲಿಲ್ಲ, ನೀವು ಹೇಳಿ ಅಂದ್ರು. ನವಿಲಿ ಡ್ಯಾಮ್ ಬಗ್ಗೆ ನಿಮ್ಗೆ ಗೊತ್ತಿದೆ. ನವಿಲಿ ಡ್ಯಾಮ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಚಿಂತನೆ ಮಾಡಿದಂಥದ್ದು ಇದೇ ಸನ್ಮಾನ್ಯ ಕುಮಾರಣ್ಣವರು. DPR ready ಮಾಡಿದ್ರು. ಯಾತಕ್ಕೋಸ್ಕರ DPR ready ಮಾಡಿದ್ರು? ಈ ರೀತಿ ಅನಾಹುತಗಳಾದಾಗ ಕನಿಷ್ಠ ಪಕ್ಷ ಒಂದು 30 TMC ನೀರು ಅಲ್ಲಿ ಶೇಖರಣೆ ಆದಾಗ ನಮ್ಮ ರೈತರಿಗೆ ಹೊಲ ಗದ್ದೆಗಳಿಗೆ, ಜಮೀನುಗಳಿಗೆ ನೀರು ಹರಿಸ್ತಕ್ಕಂಥದ್ದಕ್ಕೆ ಅನುಕೂಲ ಆಯ್ತದೆ ಅಂತ ಆಲೋಚನೆ ಮಾಡಿ ನವಿಲಿ ಡ್ಯಾಮ್ನ DPR ಮಾಡಿದಂಥದ್ದು ಇದೇ ಸನ್ಮಾನ್ಯ ಕುಮಾರಣ್ಣ ಅವರು. ನಮ್ಗೆ ಗೊತ್ತಿದೆ, ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹತ್ತತ್ರ 67% ಶೇರ್ ಅದೇ. ಇನ್ನು ತೆಲಂಗಾಣ, ಆಂಧ್ರ ರಾಜ್ಯ ಒಂದು 33% ಶೇರ್ ತಗೋತಾರೆ ವಾಟರ್ ಶೇರ್. ಹತ್ತತ್ರ ಎಷ್ಟಣ್ಣ ಒಂದು 10 ಲಕ್ಷ ಎಕರೆ ಜಮೀನಿಗೆ ನಮ್ಮ ಭಾಗದಲ್ಲಿ ನೀರಾವರಿ ಪ್ರದೇಶಕ್ಕೆ ಬೆಳೆ ಬೆಳೀತಕ್ಕಂಥದ್ದಕ್ಕೆ ಉಪಯೋಗ ಮಾಡ್ಕೋತೀರಿ. ಏನಾಗಿದೆ ಅಂದ್ರೆ ಇವತ್ತಿನ ಪರಿಸ್ಥಿತಿ, ಯಾತಕ್ಕೋಸ್ಕರ ಸರ್ಕಾರ ಕಣ್ಮುಚ್ಕೊಂಡು ಕೂತವ್ರೆ? ನಾರಾಯಣಪುರ ಬಲದಂಡೆ ಯೋಜನೆ, ಬಹುಶಃ ದೇವದುರ್ಗ ಆ ಕ್ಷೇತ್ರದ ಪರಿಸ್ಥಿತಿಗಳೇನಿತ್ತು ಒಂದು 25 ವರ್ಷದ ಹಿಂದೆ, ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂತ ನಿರ್ಣಯದ ನಂತರ ಇವತ್ತು ದೇವದುರ್ಗದಲ್ಲಿ ಯಾವ ಒಂದು ಪರಿಸ್ಥಿತಿ ಇದೆ, ನೀರಾವರಿ ಅಂತಕ್ಕಂಥದ್ದು ಒಂದು ತೊಟ್ಟು ನೀರನ್ನ ಕೂಡ ಕಾಣ್ಲಿಕ್ಕೆ ಸಾಧ್ಯ ಇರ್ತಕ್ಕಂಥ ಆ ಬರಡು ಭೂಮಿಯಲ್ಲಿ ಸಂಪೂರ್ಣವಾಗಿ ನೀರಾವರಿ ಪ್ರದೇಶವಾಗಿ ಮಾಡಿ ರೈತರ ಬಾಳನ್ನ ಹಸನಗೊಳಿಸಿದಂಥದ್ದು ಇದೇ ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಅದಕ್ಕೆ ದೇವೇಗೌಡರು ಸಾಹೇಬರಿಗೆ ಗೌರವ ಕೊಡಬೇಕು ಅಂತ, ಅವರ ಒಂದು ಪುತ್ಥಳಿಯನ್ನ ಅವ್ರ ಕಡೆಯಿಂದಾನೇ ಅನಾವರಣಗೊಳಿಸಬೇಕು ಅಂತ ಆ ಭಾಗ.
ರೈತರು ಬಹಳ ಪ್ರೀತಿಯಿಂದ ಅವ್ರನ್ನ ಕರೆಸ್ಕೊಂಡಿದ್ರು. ಅದರಲ್ಲಿ ನಾವೆಲ್ಲ ಪುಣ್ಯ ಮಾಡಿದ್ವು, ಅವತ್ತು ಆ ವೇದಿಕೆಯನ್ನು ಹಂಚ್ಕೊಂಡ್ವಿ. ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ನಮಗೆ ಅತ್ಯಂತ ಅಲ್ಪಾವಧಿ ಆಡಳಿತ ಪಕ್ಷದಲ್ಲಿದ್ದು ಸರ್ಕಾರದಲ್ಲಿದ್ದ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಬಹುಶಃ ನೀರಾವರಿಗೆ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಬಹುಶಃ ದೊಡ್ಡ ಒಂದು ಐತಿಹಾಸಿಕವಾದಂಥ ಒಂದು ಕೊಡುಗೆ. ಇತಿಹಾಸದಲ್ಲಿ ಯಾರು ಕೂಡ ಅದನ್ನು ಮರೆಮಾರಿಸ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾದಂಥ ಕಾರ್ಯಕ್ರಮಗಳು ನೀಡಿದ್ದಾರೆ.